ದೈಹಿಕ ಚಟುವಟಿಕೆಗಳು ಕಡಿಮೆ ಆದಾಗ, ತಪ್ಪು ಆಹಾರ ಕ್ರಮದಿಂದ ನಿದ್ರೆ ಕಡಿಮೆ ಆದಾಗ ಜೀರ್ಣಕ್ರಿಯೆ ಸಮಸ್ಯೆಗಳು ಉಂಟಾಗುತ್ತವೆ, ಮೂಲವ್ಯಾಧಿ ಸಮಸ್ಯೆ ಉಂಟಾಗುತ್ತದೆ. ಈ ಸಮಸ್ಯೆ ಬಹಳಷ್ಟು ಜನರಿಗೆ ಕಾಡ್ತಾ ಇದೆ. ಅತ್ಯಂತ ಸರಳ ಯೋಗ ಮುದ್ರೆಗಳಿಂದ ನಾವು ಮೂಲವ್ಯಾಧಿ ಸಮಸ್ಯೆಯನ್ನು ನಿವಾರಿಸಬಹುದು. ಇಲ್ಲಿ ನಾವು ಮಾಡಬೇಕಾಗಿರುವ ಯೋಗ ಮುದ್ರೆಗಳು ಯಾವಂತಂದ್ರೆ ಸಹಜ ಶಂಖ ಮುದ್ರೆ, ಬೆನ್ನಿಗೆನೆ ತಕ್ಷಣ ಪ್ರಾಣ ಮುದ್ರೆ ಮಾಡಲೇಬೇಕು. ಆಮೇಲೆ ಮತ್ತೊಂದು ಮುದ್ರೆ ಯಾವ್ದಂತಂದ್ರೆ ಅಪಾನ ಮುದ್ರೆ. ಇದಾದ ತಕ್ಷಣ ಮತ್ತೆ ಪುನಃ ಪ್ರಾಣ ಮುದ್ರೆ ಮಾಡಲೇಬೇಕು. ಸಹಜ ಶಂಖ ಮುದ್ರೆ ಹೇಗ್ ಮಾಡ್ಬೇಕಂದ್ರೆ ಎರಡೂ ಕೈಗಳ ಬೆರಳನ್ನು ಒಂದಕ್ಕೊಂದು ಸೇರಿಸಬೇಕು. ಆಮೇಲೆ ಹೆಬ್ಬೆರಳನ್ನು ಸಮಾನಾಂತರವಾಗಿ ಜೋಡಿಸಿ ತೋರ್ಬೆರಳುಗಳ ಮೇಲೆ ಇಡಬೇಕು. ಈ ರೀತಿಯಾಗಿ ಯೋಗಶಾಸ್ತ್ರದಲ್ಲಿ ತಿಳಿಸಿರುವಂತೆ ಶರೀರದಲ್ಲಿರುವ 10 ನಾಡಿಗಳು ಇಡ, ಪಿಂಗಲ, ಸುಷುಮ್ನ, ಗಾಂಧಾರಿ, ಹಸ್ತಿಜುವ, ಪೂಷ, ಯಶಸ್ವಿನಿ, ಆಮೇಲೆ ಅಲಂಬುಷ, ಕುಹು, ಶಂಖಿನಿ, ಈ 10 ನಾಡಿಗಳು ಈ ಸಹಜ ಶಂಖ ಮುದ್ರೆ ಮಾಡೋದ್ರಿಂದ ಪ್ರಭಾವಿತಗೊಂಡು ಶರೀರದ ಬಲ ಹೆಚ್ಚುತ್ತದೆ. ಈ ಮುದ್ರೆ ಮಾಡೋದ್ರಿಂದ ಪಚನ ಶಕ್ತಿ ಸುಧಾರಿಸುತ್ತದೆ, ಗ್ಯಾಸ್ಟ್ರಿಕ್ ಸಮಸ್ಯೆ ದೂರವಾಗುತ್ತದೆ, ಕರುಳಿನ ರೋಗಗಳು ಕೂಡ ನಿವಾರಣೆಯಾಗುತ್ತವೆ. ಹೀಗೆ ಇದರಿಂದ ಮೂಲವ್ಯಾಧಿ ಕೂಡ ಏನಂತಂದ್ರೆ ಗುಣವಾಗುತ್ತದೆ. ಈ ಮುದ್ರೆಯನ್ನು 45 ನಿಮಿಷ ಒಂದೇ ಸಲ ಮಾಡಬಹುದು, ಇಲ್ಲ 15 15 15 ನಿಮಿಷದಂತೆ ದಿನಕ್ಕೆ 3 ಸಲ ಮಾಡಬಹುದು. ಈ ಮುದ್ರೆ ಮಾಡಿದ ತಕ್ಷಣ ಬೆನ್ನಿಗೆನೆ ಪ್ರಾಣ ಮುದ್ರೆ 5ರಿಂದ 10 ನಿಮಿಷ ಮಾಡಬೇಕು. ಮೂಲವ್ಯಾಧಿ ನಿವಾರಿಸಲು ಇನ್ನೊಂದು ಅದ್ಭುತವಾದ ಯೋಗ ಮುದ್ರೆ ಅಪಾನ ಮುದ್ರೆ. ಇಲ್ಲೇನಾಗುತ್ತೆ, ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ಆಕಾಶ ತತ್ವದ ಮಧ್ಯದ ಬೆರಳಿನ ತುದಿ ಮತ್ತು ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿ ಜೋಡಿಸ್ಬೇಕು. ಹೀಗ್ ಮಾಡಿದಾಗ ಏನಾಗುತ್ತೆ, ಇದು ಅಪಾನ ಮುದ್ರೆ ಆಗುತ್ತೆ. ಅಪಾನ ಮುದ್ರೆಯಿಂದ ಜೀರ್ಣಾಂಗ ವ್ಯೂಹ ಬಲಗೊಳ್ಳುತ್ತದೆ, ವಿಸರ್ಜನಾಂಗ ವ್ಯೂಹ ಸರಿಯಾಗಿ ನಡೆಯುವಂತೆ ಮಾಡುತ್ತೆ. ಆದ್ರಿಂದಲೇ ಮೂಲವ್ಯಾಧಿ ಏನಾಗುತ್ತೆ, ಈ ಮುದ್ರೆ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಈ ಮುದ್ರೆಯನ್ನು ಕೂಡ ನಾವು 45 ನಿಮಿಷ ಮಾಡಬೇಕು, ಅಥವಾ ದಿನದಲ್ಲಿ 3 ಸಲ 15 15 15 ನಿಮಿಷದಂತೆ ಮಾಡಬಹುದು. ಇದನ್ನ ಮಾಡಿದ ತಕ್ಷಣನೇ ಬೆನ್ನಿಗೆ ಏನ್ ಮಾಡ್ಬೇಕು, 5ರಿಂದ 10 ನಿಮಿಷ ಪ್ರಾಣ ಮುದ್ರೆ ಮಾಡ್ಲೇಬೇಕು. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಇಲ್ಲಿ ನಾವು ಯಾವ ಚಿಕಿತ್ಸಾ ಮುದ್ರೆ ಮಾಡ್ತೀವಲ್ಲ ಅದರ ಸಂಪೂರ್ಣ ಲಾಭ ಪಡೆದುಕೊಳ್ಬಹುದು. ಆದ್ರಿಂದಲೇ ಯಾವುದೇ ಚಿಕಿತ್ಸಾ ಮುದ್ರೆ ಮಾಡಿದ ತಕ್ಷಣ ಪ್ರಾಣ ಮುದ್ರೆ ಮಾಡ್ಲೇಬೇಕು. ರಕ್ತದೊತ್ತಡ ನಿಯಂತ್ರಣದಲ್ಲಿಡಲು ನಾವು ಮಾಡಬೇಕಾದ ಚಮತ್ಕಾರಿ ಯೋಗ ಮುದ್ರೆಗಳು ಯಾವಂತಂದ್ರೆ ವ್ಯಾನ ಮುದ್ರೆ ಮತ್ತು ಅಪಾನ ಮುದ್ರೆ. ಈ ವ್ಯಾನವಾಯು ಏನಿದೆ ಅಲ್ಲ, ಇದು ಇಡೀ ಶರೀರದಲ್ಲಿ ಓಡಾಡುತ್ತಾ ಪೋಷಕ ದ್ರವ್ಯಗಳನ್ನು ತಲುಪಿಸುತ್ತದೆ ಮತ್ತು ತನ್ನೊಂದಿಗೆ ರಕ್ತವನ್ನು ಓಡಿಸುತ್ತಿರುತ್ತದೆ. ಆದ್ರಿಂದಲೇ ಈ ವ್ಯಾನ ಮುದ್ರೆ ಮಾಡೋದ್ರಿಂದ ನಮ್ಮ ರಕ್ತದೊತ್ತಡ ಕಂಟ್ರೋಲ್ನಲ್ಲಿ ಬರುತ್ತದೆ. ದಿನಾಲೂ 45 ನಿಮಿಷ ಎರಡೂ ಕೈಗಳಿಂದ ವ್ಯಾನ ಮುದ್ರೆ ಮಾಡಿ ತಕ್ಷಣ ಬೆನ್ನಿಗೆನೆ 5ರಿಂದ 10 ನಿಮಿಷ ಪ್ರಾಣ ಮುದ್ರೆ ಮಾಡಲೇಬೇಕು. ಒಂದು ತಿಂಗಳುಗಳವರೆಗೆ ಹೀಗೆ ಮಾಡುತ್ತಾ ಬಂದ್ರೆ ಹೈ ಬ್ಲಡ್ ಪ್ರೆಷರ್ ಕಂಟ್ರೋಲ್ನಲ್ಲಿ ಬರುತ್ತದೆ. ಅಷ್ಟೇ ಅಲ್ಲ, ನಮ್ಮ ಶರೀರದಲ್ಲಿ ಹೊಸ ಶಕ್ತಿ ಉಂಟಾಗುತ್ತದೆ. ಹಾಗಾದ್ರೆ ಈ ಮುದ್ರೆ ಹೇಗ್ ಮಾಡ್ಬೇಕು? ಇಲ್ಲಿ ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ವಾಯು ತತ್ವದ ತೋರ್ಬೆರಳು ಮತ್ತು ಆಕಾಶ ತತ್ವದ ಮಧ್ಯದ ಬೆರಳು ತುದಿಗಳನ್ನು ಹಚ್ಚಿದಾಗ ವ್ಯಾನ ಮುದ್ರೆ ಆಗುತ್ತದೆ. ಜಾಯಿಂಟ್ ಪೇನ್ ಶಮನ ಮಾಡುವ ಯೋಗ ಮುದ್ರೆ ಯಾವ್ದು ಗೊತ್ತಾ? ಸಂಧಿ ಮುದ್ರೆ ಎರಡೂ ಕೈಗಳಲ್ಲಿ ಮಾಡುವ ಬೇರೆ ಬೇರೆ ಮುದ್ರೆಯಾಗಿದೆ. ಬಲಗೈಯ ಅಗ್ನಿತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ತುದಿಗೆ ಉಂಗುರು ಬೆರಳು ಜೋಡಿಸಿ ಪೃಥ್ವಿ ಮುದ್ರೆ ಮಾಡಬೇಕು. ಆಮೇಲೆ ಎಡಗೈಯ ಹೆಬ್ಬೆರಳಿನ ತುದಿಗೆ ಮಧ್ಯದ ಬೆರಳು ಜೋಡಿಸಿ ಆಕಾಶ ಮುದ್ರೆ ಮಾಡಬೇಕು. ಇಲ್ಲಿ ಪೃಥ್ವಿ ಮುದ್ರೆ ಮತ್ತು ಆಕಾಶ ಮುದ್ರೆ ಒಟ್ಟಿಗೆ ಮಾಡಿದಾಗ ಸಂಧಿಗಳಲ್ಲಿರುವ ಮಜ್ಜೆಗೆ ಶಕ್ತಿ ಸಿಗುತ್ತದೆ. ಸಂಧಿಗಳಲ್ಲಿರುವ ಸ್ನಾಯುಗಳ ಕಾರ್ಯಕ್ಷಮತೆ ಬಲಗೊಳ್ಳುತ್ತದೆ. ಸಂಧಿವಾತದ ನೋವು, ಜಾಯಿಂಟ್ ಪೇನ್ ಶಮನಗೊಳ್ಳುತ್ತದೆ. ಈ ಮುದ್ರೆ 15 15 15 ನಿಮಿಷದಂತೆ ದಿನಕ್ಕೆ 3 ಸಲ ಮಾಡಬೇಕು ಅಥವಾ 45 ನಿಮಿಷ ಒಂದೇ ಸಲ ಮಾಡಬಹುದು. ಸಂಧಿ ಮುದ್ರೆ ಮಾಡಿದ ತಕ್ಷಣನೇ ಏನ್ ಮಾಡಬೇಕು? ಬೆನ್ನಿಗೆನೆ ಪ್ರಾಣ ಮುದ್ರೆ 5ರಿಂದ 10 ನಿಮಿಷ ಮಾಡಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.